ಸರ್ ನಮಸ್ತೆ.
ನಮಸ್ತೆ ಸರ್.
ಏನು ಹಾಲು ಕರಿತಾ ಇದ್ದೀರಾ ಬೆಳಗ್ಗೆನೆ?
ಇನ್ನೇನು ಸರ್, ನಮ್ಮ ರೈತರಿಗೆ ಇದೆ ತಾನೇ ಉದ್ಯೋಗ.
ಹಾಂ.
ಬೆಳಗ್ಗೆ ಎದ್ದು ಕಸ ಗುಡಿಸೋ, ರೈತ ಹುಲ್ಲಾಕು, ಮತ್ತೆ ಹಾಲು ಕರಿ, ಹಿಂಡಿ ಬೂಸ ಇಡು, ಹೈನುಗಾರಿಕೆ, ದನ ಕರ ಪ್ರಾಣಿಗಳಿಗೆ ಏನೇನು ಸೌಲಭ್ಯ ಮಾಡಬೇಕು ಮಾಡಿಬಿಟ್ಟೆ ಆಮೇಲೆ ಮುಂದುವರಿಬೇಕು ನಾವು.
ಹಾಂ. ಹ್ಞೂ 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 ಏನು ಎಮ್ಮೆಗಳು ಇರಲೇಬೇಕು ಮನೇಲಿ?
ಎಮ್ಮೆ ನಮಗೇನೋ ಸರ್ ಮೊದಲಿಂದ ಆಗ ಬಂದ್ಬಿಟ್ಟವೆ, ಬೇಕೇ ಬೇಕು.
ಹಾಂ ಹಾಂ. ಎಷ್ಟು ಎಮ್ಮೆ ಇದೆ ಮನೇಲಿ ಈಗ?
ಎರಡವೆ ಸರ್.
ಎರಡಿದೆ.
ಎರಡು ಎರಡು ಥರ ಅವೆ.
ಹಾಂ ಹಾಂ. ಹೇಗೆ ಸರ್ ಎಮ್ಮೆ ಮತ್ತು ನಾಟಿ ಹಸು ಹಾಲ್ಗೂ ಏನು ವ್ಯತ್ಯಾಸ ಇದೆಯಾ ಏನಾದರೂ?
ಸರ್, ಎಮ್ಮೆ ಹಾಲು ಮಂದ ಬರುತ್ತೆ.
ಹ್ಞೂ.
ಮಂದ ಅಂದರೆ ಹಾಲು, ಮೊಸರು, ಮಜ್ಜಿಗೆಗೆ ಭಾರಿ ತಂಪು, ಬೆಣ್ಣೆಗಂತೂ ಇದ್ದಿದ್ದು ಸೂಪರು.
ಹಾಂ
ಟೀ ಕಾಫಿಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಅಂದರೆ ನಮ್ಮ ಪ್ಯೂರ್ ಹಳ್ಳಿಕಾರು, ನಮ್ಮ ನಾಟಿ ಹಸುಗಳು ಪ್ಯೂರ್ ಹಳ್ಳಿಕಾರಷ್ಟು ಶ್ರೇಷ್ಠತೆ ಬರಲ್ಲ ಇದರಲ್ಲಿ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಯಾರೇ ಆಗಿರ್ಬೋದು, ಏನೇ ಆಗ್ಬೋದು, ಎಮ್ಮೆ ಎಮ್ಮೆನೇ, ಆ ಜಾತಿನೇ ಬೇರೆ, ಈ ಜಾತಿನೇ ಬೇರೆ.
ಹ್ಞೂ ಹ್ಞೂ.
ನಮ್ಮ ನಾಟಿ ಹಸುಗಳು ದೇವತೆಗೆ ಸಮಾನ ಸರ್.
ಹೌದೌದು. ಹ್ಞೂ
ಓ ಹಿಂದಿನ ಕಾಲದಲ್ಲಿ ಅನಾದಿ ಕಾಲದಿಂದನೂ ಈ ಭೂಮಿ ಹುಟ್ಟದಾಗ್ಲಿಂದ ನಾವು ಕೇಳಿರೋದು, ಕಣ್ಣಿಂದ ನೋಡಿಲ್ಲ, ಎಲ್ಲ ಹಿರಿಕರು ಮಾತಾಡಿರೋದು, ನಮ್ಮ ಪೂರ್ವಿಕರು.
ಹ್ಞೂ ಹ್ಞೂ
ನಾಟಿ ಹಸು ದೇವತೆಗೆ ಸಮಾನ, ದೇವ್ರಿಗೆ ಸಮಾನ ಸರ್. ಮುಕ್ಕೋಟಿ ದೇವ್ರುಗಳಿರುವಂಥ ವಸ್ತು ನಮ್ಮ ಹಳ್ಳಿಕಾರ್ದನ
ಹ್ಞೂ ಹ್ಞೂ. ಆಮೇಲೆ ಇದು ಸರ್ ಕೊಬ್ಬಿನ ಅಂಶ ಹೇಗೆ ಇದರಲ್ಲಿ?
ಸರ್. ಇದರಲ್ಲೆಲ್ಲ ಚೆನ್ನಾಗಿರುತ್ತೆ ಸರ್.
ಹ್ಞೂ
ಆಮೇಲೆ ಹಾಲು ತುಂಬ ಮಂದ, ಕಳ್ಳಿ ಹಾಲು ಇದ್ದಂಗೆ ಇರ್ತದೆ.
ಹ್ಞೂ
ಆಮೇಲೆ ಯಾರಾನ ಒಬ್ರಿಗೆ ಒಂದು ಕಾಲು ಲೀಟ್ರ್ ಹಾಕಿದ್ರೆ ಒಂದು ನಾಲ್ಕೈದು ಜನಕ್ಕೆ ಟೀ ಮಾಡ್ಬೋದು. ಅದೇ ಕಾಲು ಲೀಟ್ರಲ್ಲಿ ಒಬ್ರಿಗಿಬ್ರಿಗೆ ಮಾಡ್ಬೋದು.
ಹ್ಞೂ
ನಾಟಿ ಇದು ಸೀಮೆಸ್ಗಳು ಹಾಲು ಇವು.
ಹ್ಞೂ ಹ್ಞೂ. ಹೌದು.
ಸೀಮೆಸ್ ಕಟ್ಟಿ ಅಂದರೆ ನಮ್ಗೆ ಇಷ್ಟ ಇಲ್ಲ ಸರ್.
ಹಾಂ ಹಾಂ ಹಾಂ.
ಸೀಮೆಸ್ಗಳಲ್ಲಿ ಭಾರಿ ಖರ್ಚು ಅದೇ, ಅಷ್ಟೇ ಶ್ರಮನೂ ಅದೇ. ಆಮೇಲೆ ನಮಗೆ ಅದು ಯಾಕೋ ಇಂಟ್ರೆಸ್ಟ್ ಇಲ್ಲ ಸರ್ ಸೀಮೆಸ್ಗಳು ಅಂದರೆ.
ಬಟ್ ಫೀಡ್ಸ್ ಹಾಕಿದ್ರೆ ಮಾತ್ರ ಗಟ್ಟಿ ಬರೋದು ಹಾಲಲ್ಲ ಅದಕ್ಕೆ ಸೀಮೆ ಹಸುಗಳಿಗೆ ಸ್ವಲ್ಪ.
ಯಾವುದಕ್ಕೆ ಸರ್? ಅವು ನಾನು ಹೇಳೋಕ್ಕಾಗಲ್ಲ, ಒಬ್ಬೊಬ್ರು ಒಂದೊಂಥರ ಹೇಳ್ತಾರೆ.
ಹಾಂ, ಹೌದು, ಚೆನ್ನಾಗಿ.
ನಮ್ಗೆ ಗೊತ್ತಿಲ್ಲದ ವಿಚಾರ ನಾವು ಮಾತಾಡಬಾರ್ದು.
ಹೌದಾ?
ನಮ್ಮ ಅನುಭವ ಏನೈತೆ, ನಮ್ಮ ಮನೇಲಿ ಏನೈತೆ ಅದನ್ನ ಮಾತಾಡ್ತೀನಿ ಹೊರತಾಗಿ ನಾವು ಅದಾಕಿದ್ರೆ ಇದಾಕಿದ್ರೆ ಅವೆಲ್ಲ ಸುಳ್ಳು.
ಹ್ಞೂ
ಒಟ್ಟಿನಲ್ಲಿ ಅವಕ್ಕೆ ತಿಂಡಿ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಗಟ್ಟಿ ಮತ್ತು ತೆಳುವು ಅನ್ನೋದು ಹೇಳೋಕ್ಕಾಗಲ್ಲ. ಒಂದೊಂದು ಮೈಯಲ್ಲಿ ಕೊಬ್ಬಿನ ಅಂಶಗಳು ಹೆಂಗೆ ಇರ್ತವೋ ಆ ರೀತಿ ಕೆಲವೊಂದು ಫ್ಯಾಟ್ಗಳಲ್ಲಿ ಕೊಡ್ತವೆ.
ಹ್ಞೂ
ಹಸುಗಳೇ ಆಗ್ಬೋದು, ಎಮ್ಮೆಗಳೇ ಆಗ್ಬೋದು, ನಮ್ಮ ನಾಟಿ ಹಸುಗಳೇ ಆಗ್ಬೋದು, ಸೀಮೆ ಹಸುಗಳೇ ಆಗ್ಬೋದು, ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ. ನೀವು ಎಮ್ಮೆಗೆಲ್ಲ ಏನು ಕೊಡ್ತಾ ಇದ್ದೀರಾ ತಿಂಡಿ ಎಲ್ಲ?
ನಾವು ಮಾಮೂಲಿ ಚಕ್ಕೆ ಬೂಸ, ರವೆ ಬೂಸ, ಟೈಮ್ ಇದ್ದಾಗ ಸಿಕ್ಕದಂಗೆ ಅನುಕೂಲತೆ ಇದ್ದಂಗೆ ತಿಂಡಿ.
ಹಾಂ. ಕಲ್ಗಚ್ಚೆಲ್ಲ ಕೊಡ್ಬೋದಾ? ಕಲ್ಗಚ್ಚು ಒಳ್ಳೇದಾ ಕಲ್ಗಚ್ಚು?
ಕಲ್ಗಚ್ಚ ಮೇಯ್ನು ಸರ್. ಎಲ್ಲದಕ್ಕಿಂತ ಈ ಭತ್ತದ ಒಟ್ಟು ಪಾಲಿಶ್ ತೋಡು ಬರುತ್ತೆ ನೋಡಿ, ಎಮ್ಮೆಗೆ ರಾಮಬಾಣ ಸರ್.
ಹೌದೌದು. ಹಾಂ.
ಅದ್ರಂತ ಮೇವು ಇನ್ನೊಂದಿಲ್ಲ ಎಮ್ಮೆ ಜಾತಿಗೆ.
ಭತ್ತದ ತೌಡ, ಅಕ್ಕಿ ತೌಡ?
ಅಕ್ಕಿಲಿ ಪಾಲಿಶ್ ಬರುತ್ತೆ.
ಅಕ್ಕಿಲಿ. ಹ್ಞೂ ಹ್ಞೂ.
ಅಕ್ಕಿ ಭತ್ತ ಮಿಷಿನ್ಗೆ ಹಾಕಿಸಿದಾಗ ಅಕ್ಕಿನ ಪಾಲಿಶ್ ಕೊಡ್ತಾರೆ.
ಹೌದು.
ಅದು ನಾವು ಪಾಲಿಶ್ ತೌಡು ಅಂತೀವಿ ನಮ್ಮ ಕಡೆ.
ಹಾಂ ಹಾಂ ಹಾಂ.
ಬೇರೆ ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಭಾಷೆಗಳಲ್ಲಿ ವ್ಯತ್ಯಾಸಗಳು ಇರ್ತವೆ.
ಹ್ಞೂ. ಹೌದೌದು.
ಅವ್ರು ಏನೇನೋ ಕರ್ಕೊಂಡಾರೆ ಅದು ಗೊತ್ತಿಲ್ಲ ನನಗೆ.
ಹ್ಞೂ
ನಮ್ಮ ಭಾಗದಲ್ಲಿ ಭತ್ತದ ಪಾಲಿಶ್ ತೌಡು ಅಂತೀವಿ ನಾವು, ಭತ್ತದ ಒಟ್ಟು ಅಕ್ಕಿಲಿ ಬರುವಂಥ ಪಾಲಿಶ್ ತೌಡು
ಹ್ಞೂ ಹ್ಞೂ ಹ್ಞೂ. ಸರ್ ಈ ತಳಿ ಯಾವುದು ಎಮ್ಮೆ ಇದು? ಲೋಕಲ್ ತಳಿನಾ ಅಡಿದು?
ಸರ್. ಇದು ಲೋಕಲ್ಲೇನೆ.
ಹಾಂ
ಲೋಕಲಲ್ಲಿ ಧಾರವಾಡ ಮಿಕ್ಸು ಅಂತಾರೆ ಕೆಲವರು. ನಾವೆಲ್ಲ ಹಿಂದೆ ಅನಾದಿ ಕಾಲದಲ್ಲಿ, ಈಗ ಸರ್ ನಮ್ಮ ರಾಜ್ಯಕ್ಕೆ ನಾವು ಕಂಡಂಗೆ ಈಗ ಒಂದು 20 ವರ್ಷದಿಂದ ಈಚೆ ಮುರ್ರಾ, ಜಫ್ರಾಬಾದಿ, ಇನ್ನೊಂದು ಮತ್ತೊಂದು ಹರಿಯಾಣ ಅವು ಇವು ಅಂತಾರೆ.
ಹಾಂ. ಹ್ಞೂ
ನಮ್ಮ ಕರ್ನಾಟಕಕ್ಕೆ, ಅದರಲ್ಲೂ ಬೆಂಗಳೂರು ಭಾಗಕ್ಕೆ ಈ ಥರ ಎಮ್ಮೆ ಇದ್ರೆ ಪ್ಯೂರ್ ನಾಟಿ ಎಮ್ಮೆಗಳು ಚಿಕ್ಕವು ಬರ್ತವೆ, ಗಿಟ್ಟಳೆ.
ಹ್ಞೂ ಹ್ಞೂ ಹ್ಞೂ.
ಅವು 2ರಿಂದ 3 ಲೀಟರ್ ಹಾಲು ಕೊಟ್ಟರೆ ಹೆಚ್ಚು.
ಹಾಂ.
ಆ ಥರ ಎಮ್ಮೆಗಳು ಜಾಸ್ತಿ ನಾವು ಕಂಡಿದ್ದು ನನ್ನ ಬಾರುದ್ದ ಕೊಂಬುಗಳಿರೋವು ಇವೆಲ್ಲಾನು.
ಹ್ಞೂ
ಇಂಥವು ಸ್ವಲ್ಪ ಸ್ವಲ್ಪ ಹೆಚ್ಚಾಗಿ ದಪ್ಪನಾಗಿರೋವು ಧಾರವಾಡ ಮಿಕ್ಸು ಅಂತ ಕರೆಯೋರು ಅವಾಗ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪೂರ್ವಿಕರು ಯಾರೇ ಆಗಿರ್ಬೋದು, ಏ ಧಾರವಾಡ ಎಮ್ಮೆ ಸಾಕೋರಪ್ಪ ಅವರು, ಅವ್ರ ಮನೇಲಿ ಧಾರವಾಡ ಎಮ್ಮೆಗಳವೆ ಅನ್ನೋರು.
ಹ್ಞೂ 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 ಹ್ಞೂ
ಈಗ ಹಂಗಲ್ಲ, ಎಲ್ಲಿ ನೋಡಿ ಎಲ್ಲ ಸೆವೆನ್ಗಳು ಬಂದು ಎಲ್ಲಾ ಭಾಗದಿಂದ ಸೆವೆನ್ಗಳು ಅವು ಇವು ಬಂದ್ಬಿಟ್ಟು ಈಗ ಎಲ್ಲ ಮುರ್ರಾ ತಳಿ ಕ್ರಾಸಿಂಗು, ಜಫ್ರಾಬಾದಿ ಎಮ್ಮೆಲೂ ನಾನಾ ರೀತಿ ವೆರೈಟಿಗಳವೆ.
ಹ್ಞೂ ಹ್ಞೂ ಹ್ಞೂ
ಏನ್ ಹೇಳಿ
ಸರ್, ಇದು ಹುಟ್ಟಿರೋದು ಸೆಮೆನ್ಗ ಇಲ್ಲ ಓರಿ ಹಚ್ಬಿಟ್ಟು
ಸರ್? ಇದು ಕ್ವಾಣಕ್ಕೆ ಸರ್ ಕೊಡ್ಸಿರೋದು.
ಕೋಣಕ್ಕೆ ಹುಟ್ಟಿಸಿದಾರಾ?
ಇದ್ರ ತಾಯಿ ಏನೇ ಮಾಡಿದ್ರು ಕ್ವಾಣಕ್ಕೆ ನಿಲ್ತಿದ್ದು, ಸೆವೆನ್ ನಿಲ್ತಿರಲಿಲ್ಲ ಇದ್ರ ತಾಯಿ.
ಹಾಂ ಹಾಂ. ನೀವು ಯಾವ ಊರು ತಂದ್ರಿ ಇದನ್ನ?
ನಾವು ತಂದಿದ್ದಲ್ಲ ಸರ್, ಇದು ನಮ್ಮ ಹಳೆ ಎಮ್ಮೆ ಇತ್ತು.
ಹಾಂ, ಓಕೆ.
ಲಾಸ್ಟ್ ಟೈಮಲ್ಲಿ ಇದು ನಮ್ಮ ಬೀಜದೋರಿ ಬಲರಾಮ ಇತ್ತಲ್ವಾ, ಆ ಟೈಮಲ್ಲಿ ಇದ್ರ ತಾಯಿ ಮತ್ತೆ ಚಿಕ್ಕಮ್ಮ ಎರಡು ಒಂದೇ ಮನೇಲಿ.
ಹಾಂ,
ಫಿಲ್ಮ್ ಆಕ್ಟ್ರೆಸ್ ಭಾವನಾ ಅವರೇ ನೋಡಿ, ಅವ್ರ ಫಾರ್ಮ್ ಹೌಸಲ್ಲಿ ತಗೊಂಡಿದ್ದೆ.
ಓಕೆ. ಹ್ಞೂ ಹ್ಞೂ
ಎರಡು ಎಮ್ಮೆ ಎರಡು ಕರ ತಗೊಂಡಿದ್ದೆ ಆಗ.
ಹ್ಞೂ ಹ್ಞೂ
ಅದರಲ್ಲಿ ಆ ತಳಿ ಉಳ್ಕೊಂಡು ಬಂದಿರೋದು ಸರ್ ಇದು.
ಹ್ಞೂ ಹ್ಞೂ ನಿಮ್ಮ ತಂದೆ ಕಾಲದಲ್ಲಿ ಸಾಕ್ತಾರೆ ತುಂಬ ಎಮ್ಮೆಗಳು?
ಅವಾಗೆಲ್ಲ ನಮ್ಮ ತಂದೆರು ನಮ್ಮ ತಾತಿರ ಕಾಲದಲ್ಲಿ ಒಟ್ಟು ಕುಟುಂಬದಲ್ಲಿ 30-40 ಎಮ್ಮೆ ಇರುವಂತೆ ಆಗ ದನಕ್ಕೆ ಹೊಲಕ್ಕೆ ಸಗಣಿಗೋಸ್ಕರ ನಾಟಿ ಎಮ್ಮೆಗಳು ಇವೆಲ್ಲ ಇದ್ದು, ಹೊಲ ಜಮೀನ್ ಜಾಸ್ತಿ ಸರ್ ಅಲ್ವಾ, ಗೊಬ್ಬರ ಹಾಕದೆ ಬೆಳೆ ಮಾಡ್ತಿರಲಿಲ್ಲ ಸರ್ ಆಗ.
ಹ್ಞೂ. ಓ, ಸಗಣಿಗೆ. ಹ್ಞೂ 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 ಹ್ಞೂ
ದನಿನ ಗೊಬ್ಬರ ಎಮ್ಮೆ ಗೊಬ್ಬರ ಹಾಕ್ಲೇಬೇಕಾಗಿತ್ತು ಪ್ರತಿ ವರ್ಷನೂ.
ಹ್ಞೂ
ಹಾಕಿ ಒಳ್ಳೆ ಬೆಳೆ ಬೆಳೆಯೋರು, ಒಳ್ಳೆ ಊಟ ಮಾಡೋರು, ನೂರಾರು ವರ್ಷ ಇದ್ರು ಅವರೆಲ್ಲ ಪೂರ್ವಿಕರು.
ಹ್ಞೂ.
ಎಲ್ಲ ನಿಮಗೂ ಗೊತ್ತು, ಪ್ರಪಂಚ ವಾತಾವರಣ ಚೇಂಜ್ ಆಯಿತು, ರಾಸಾಯನಿಕ ಗೊಬ್ಬರಗಳು ಬಂದು ಎಲ್ಲ ಹಾಳಾಗೋಯ್ತು ಸರ್ ಪ್ರಪಂಚ.
ಹೌದು,
ಈಗ ತಿನ್ನೋ ಊಟಗಳಲ್ಲಿ ಏನೂ ಬಲ ಇಲ್ಲ.
ಎಲ್ಲ ವಿಷಪೂರಿತ ಆಹಾರ.
ಎಲ್ಲ ಎಲ್ಲ ಕಷ್ಟ ಅದೇ
ಹಾಂ. ಆಮೇಲೆ ಸರ್, ಇದು ಒನ್ ಟೈಮ್ಗೆ ಎಷ್ಟು ಕೊಡ್ಬೋದು ಹಾಲು?
ಸರ್. ಇದು ಕರು ಹಾಕಿದಾಗ ಒಂದು 4, 4.5, 5 ಗಂಟೆ ಬರ್ತದೆ ಸರ್ ಅಷ್ಟೇ ನನ್ನ ಹತ್ರ ಕರೆದಿರೋದು. ಎರಡನೇ ಸೂಲಿದು ಒನ್ ಟೈಮಿಗೆ.
ಒಂದು ದಿನಕ್ಕೆ 4.5, 5 ಲೀಟ್ರ್ ಒನ್ ಟೈಮ್ 4.5. ಹಾಂ ಹಾಂ.
ನಾಲ್ಕಂತೂ ಮಿನಿಮಮ್ ಇಲ್ದಂಗೆ ಕರೆದಿದ್ದೀನಿ ನಾನು.
ಇದು ಎಷ್ಟನೇ ಸೂಲೀಗ?
ಈಗ ಎರಡನೇ ಸೂಲಿಗ, ಎರಡನೇ ಸೂಲ್ ಕರೀತಾ ಇರೋದು.
ಎರಡನೇ ಕರು ಇದು. ಹಾಂ.
ಆಗಲೇ ಒಂದು 4
ಅಂದರೆ ಹಲ್ಲು ಸರ್, ಹಲ್ಲು ಎಷ್ಟು ಬಿದ್ದಿದೆ
ಅಲ್ಲ, ಆಗಲೇ ಆರಲ್ಲೇನೋ ಆಗದೆ ಸರ್ ಇದು.
ಸರ್? ಹಸುಗಳ ಥರ ಇದಕ್ಕೆ ಸುಳಿ ನೋಡ್ತೀರಾ ಎಮ್ಮೆಗಳಿಗೆ? ಯಾವ ನೋಡಲ್ಲ.
ಎಮ್ಮೆಗೆ ಅವೆಲ್ಲ ನೋಡಲ್ಲ ಸರ್.
ಸುಳಿ ಬರುತ್ತಾ ಇದ್ರಲ್ಲೂ?
ಇದ್ರಲ್ಲೂ ಬರ್ತವೆ ಎಮ್ಮೆಲಿ ಸುಳಿ ಪಳಿ, ಎಮ್ಮೆ ಸೀಮೆಸುಗಳಲ್ಲಿ 108 ಇರ್ತವೆ, ತಿಕ್ಮಕ್ವೆಲ್ಲ ಸುಳಿ ಇರ್ತವೆ, ಅರ್ಥ ಆಯ್ತಾ?
ಹಾಂ, ಯಾರು ನೋಡ. <laughs> ಹಾಂ, ಹೌದು.
ಅವೆಲ್ಲ ನೋಡಲ್ಲ. ಒಂದು ಎಮ್ಮೆಲ್ ಮಾತ್ರ ಕಂಟಕ ಅಂತ ಕೇಳ್ತಾರೆ.
ಹಾಂ ಹಾಂ
ಈ ನಾಗರಾವ್ ಕೇಳ್ತಾರಲ್ಲ ಆ ರೀತಿ 1 ಕಂಟಕ, 2 ಕಂಟಕ, 3 ಕಂಟಕ ಅಂತ ಕೇಳ್ತಾರೆ.
ಹಾಂ ಹಾಂ.
ಆಮೇಲೆ ಎಮ್ಮೆ ಸೂಲ್ ನೋಡೋದು ನನ್ನ ಲೆಕ್ಕಾಚಾರದಲ್ಲಿ ಹಿರೀಕರು ಹೇಳಿರೋ ಅನುಭವ.
ಹ್ಞೂ
ಈ ಇದ್ರಲ್ಲಿ ಗೊತ್ತಾಗೋಯ್ತು, ಕೊಂಬಲ್ಲಿ ಗೊತ್ತಾಯ್ತು ಅಂತೆ.
ಹ್ಞೂ ಹ್ಞೂ ಹ್ಞೂ. ಜಾತಿ ಜಾತಿ ನೋಡ್ತಾರಾ?
ಕೊಂಬಲ್ಲಿ ಜಾತಿ ಎಲ್ಲ ಕೊಂಬಲ್ಲಿ ಇಷ್ಟು ಸೂಲಾಗದೆ ಅಂತ ಕಂಡುಹಿಡಿತಾರೆ ನಮ್ಮ ಪೂರ್ವಿಕರು ಸರ್.
ಓಕೆ.
ಏನೇ ಮಾಡಿದ್ರು ನಮ್ಮ ಪೂರ್ವಿಕರು ಏನ್ ಬಾಳ್ ಬಿಟ್ಟು ಹೋಗೋರು ಹಿಂದಿನ ಕಾಲದಲ್ಲಿ, ತಾತ ಮುತ್ತಾತನ ಕಾಲದಲ್ಲಿ, ಅನಾದಿ ಕಾಲದಲ್ಲಿ ಅವ್ರು ಹಾಕಿರೋ ಹೆಜ್ಜೆನೆ ಅವ್ರ ಸ್ಟೆಪ್ಪೇನೆ ನಾವು ಮೆಟ್ಲು ಮಾಡ್ಕೊಂಡು ಮೇಲೆ ಹೋಗ್ತಾ ಇದೀವಿ ಹೊರತು ಇವತ್ತು ವೈಜ್ಞಾನಿಕ ಬಂದಿರ್ಬೋದು, ಇನ್ನೊಂದು ಬಂದಿರ್ಬೋದು, ಬೇಕಾದಷ್ಟು ಏನೇನೇ ಆಗಿರ್ಬೋದು, ಚಡ್ಡಿನೇ ಚಡ್ಡಿ ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇವತ್ತು ಪ್ಯಾಂಟು ಶೂ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಓಡಾಡ್ತಾ ಇರೋರೆಲ್ಲ ಅರ್ಬೇರ್ಕೆ ಉಸಿರಿದ್ದಂಗೆ, ಅರ್ಥ ಆಯ್ತಾ?
ಹೌದು. ಹ್ಞೂ
ಅವತ್ತು ಮೈ ತುಂಬ ಬಟ್ಟೆ ಹಾಕೊಳ್ಳೋರು, ಕೈ ತುಂಬ ಕೆಲಸ ಮಾಡೋರು, ಹೊಟ್ಟೆ ತುಂಬ ಅನ್ನ ಹಾಕೋರು, ಬಂದವ್ರಿಗೂ ಅನ್ನ ಹಾಕೋರು, ನೆಮ್ಮದಿಯಾಗಿ ನಾಲ್ಕಾರು ಜನಕ್ಕೆ ಒಳ್ಳೆ ಮಾತು ಹೇಳೋರು, ಬುದ್ಧಿ ಮಾತು ಹೇಳೋರು.
ಹ್ಞೂ. ಹೌದು ಹೌದು ಹೌದು.
ಇವತ್ತಿನ ಕಾಲನೇ ಚೇಂಜು ಸರ್. ನಾವಿವತ್ತು ನಮಗೇನು ನೂರಾರು ವರ್ಷ ಆಗದೆ ಅಂತ ಹೇಳಲ್ಲ.
ಹ್ಞೂ
ಈಗ 15-20 ವರ್ಷದಿಂದ ಆಗಿರುವಂತ ವ್ಯತ್ಯಾಸ ಇಡೀ ಒಂದ್ ಎರಡು ಮೂರು ತಲೆಮಾರು ಅಲ್ಲಿ ಆಗದೆ ಇರುವಂತ ವ್ಯತ್ಯಾಸ. ಎರಡು ಮೂರು ತಲೆಮಾರು ಅಂದ್ರೆ ಒಬ್ಬ ಮನುಷ್ಯನಿಗೆ 100 ವರ್ಷ ಆಯಸ್ಸು ಅಂತ ಹಿರಿಕರು ಗಾದೆ ಕಟ್ಟವ್ರೆ.
ಹ್ಞೂ ಹ್ಞೂ
ನೂರಾರು ವರ್ಷ ಅಂತಾರೆ. ಒಂದ್ ಮದುವೆ ಮಾಡಿದಾಗ ಏ ನೂರಾರು ವರ್ಷ ಬಾಳಿ ಚೆನ್ನಾಗಿರಪ್ಪ ಅಂತಾರೆ. ಆ ರೀತಿ 100 ಅನ್ನೋದು ಎರಡು ಮೂರು ತಲೆಮಾರಿನ ಹಿಂದಿನ ಇತಿಹಾಸ. ಈ 15 ವರ್ಷದಿಂದ ಈಚೆ ಕಂಡಿದೀವಿ ನಾವು.
<laughs> ಹೌದು.
ಅರ್ಥ ಆಯ್ತಾ? ನಮ್ಗೆ ನೂರಾರು ವರ್ಷ ಆಗಿಲ್ಲ.
ಹ್ಞೂ
ಬಟ್ ಈಗ ಆಗಿರೋ ಏಜಲ್ಲಿ ಅವತ್ತಿದ್ದಂಥ ಸತ್ಯ, ಧರ್ಮ, ನೀತಿ, ಮಾರ್ಗ, ಒಳ್ಳೆತನ, ಒಳ್ಳೆ, ಆಮೇಲೆ ಯಾರಿಗೊಬ್ರು ಒಳ್ಳೆ ವ್ಯಕ್ತಿಗೆ ಮಾತಾಡಿಸ್ಬೇಕು ಅಂದ್ರೆ ಒಬ್ಬ ಅಧಿಕಾರದಲ್ಲಿರೋರಿಗೆ ಆಗಿರಲಿ, ಒಬ್ಬ ನಾಲ್ಕು ಜನಕ್ಕೆ ದೊಡ್ಡ ವ್ಯಕ್ತಿ ಆಗಿರಲಿ, ಮನೆ ಯಜಮಾನನಿಗಾಗ್ಲಿ, ನಮ್ಮ ಹಿರಿಕರಿಗಾಗ್ಲಿ ಒಂದು ಗೌರವ ಅನ್ನೋದು ಬೇಕಾದಷ್ಟಿತ್ತು.
ಹ್ಞೂ ಹ್ಞೂ
ಈಗ ನೀನು ಕೋಟಿ ಅಲ್ಲ ಶತ್ ಕೋಟಿ ಗಂಟೆಲಿ ಎಣಿಸ್ತಾ ಇದ್ರೆ, ನೀನು ಕೆಜಿ ಗಟ್ಟಲೆ ಡಾಲರ್ ಇದ್ರೆ ನಿನ್ನ ಮನೆಗಷ್ಟೇ, ನನ್ನ ಮನೆಗೆ ಏನೂ ಇಲ್ಲ.
ಹಾಂ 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 ಹ್ಞೂ
ನನ್ನ ಮನೆಗಿದ್ರೆ ನನಗಷ್ಟೇ, ಬೇರೆಯವ್ರಿಗೆ ಏನೂ ಇಲ್ಲ. ಈ ಮಟ್ಟಕ್ಕದೇ ವ್ಯವಹಾರ. ಈಗ ಅಂತ ಕಾಲ ಬಂತು.
ಸರ್, ಬೆಂಗಳೂರು ಸುತ್ತಮುತ್ತ ಎಮ್ಮೆಗಳು ಸಾಕೋರು ಇದ್ದಾರೆ ತುಂಬ ಜನ ಇವಾಗಲೂ?
ಅಯ್ಯೋ ಬೇಗ ಸರ್, ಅದ್ರಲ್ಲೇ ಬದುಕವ್ರೆ ಸರ್ ಜನ.
ತುಂಬ ಜನ.
ಈಗಲೂ ನಮ್ಮ ನಾಗರಬಾವಿಲಿ ಎಮ್ಮೆ ರಾಮಣ್ಣ ಮತ್ತೆ ಎಮ್ಮೆ ತಿಮ್ಮಣ್ಣ ಅಂತ ಹೆಸರುವಾಸಿಗೆ ಜನ ಸರ್.
ಹಾಂ ಹಾಂ ಹಾಂ. ಓ, ಇವಾಗ ಸಾಕ್ತಾ ಇದ್ದಾರೆ.
ಪಟ್ಟೆಗಾರಪಳ್ಯ, ನಾಗರಬಾವಿ ಅವರೆಲ್ಲ ಬಿಟ್ಬಿಟ್ರು.
ಹಾಂ ಹಾಂ.
ನಾಗರಬಾವಿಲಿ ಈಗಲೂ ಆದೊಂದು ದೊಡ್ಡ ದೊಡ್ಡ ಸಿಟಿ ಸರ್ ಅದು.
ಸರ್ಕಲ್ ಹತ್ರ ಸಾಕಿದ್ದಾರೆ ಒಬ್ರು. ಹೌದು ಹೌದೌದು. ಹ್ಞೂ
ಈಗ ನಾಗರಬಾವಿ ಅನ್ನೋದು ಹೃದಯ ಭಾಗ ಇದ್ದಂಗೆ ಸಿಟಿ.
ಹ್ಞೂ
ಅಂತ ಜಾಗದಲ್ಲಿ ಹೋಗಿ ಸಾಕ್ತವ್ರೆ. ಆದ್ರೆ ಅವರು ಕೆಲವೊಂದು ವಿಚಾರದಲ್ಲಿ ನಾನು ಒಪ್ಕೊಳ್ಳಲ್ಲ ಅವ್ರಿಗೆ.
ಹ್ಞೂ
ಕಷ್ಟ ಎಷ್ಟೇ ಇರ್ಬೋದು, ಕ್ಲೀನ್ ಅಚ್ಚುಕಟ್ಟಿಲ್ಲ.
ಹಾಂ ಹಾಂ.
ಆ ಭಾಗಕ್ಕೆ ಜನ ಸ್ವಲ್ಪ ಬೇಸರ ಪಡ್ತಾರೆ.
ಹೌದೌದು.
ಏನೋ ಅವರು ಪರ್ಸ್ನಲ್ಲು ನಮಗೆ ಬೇಕಾಗಿಲ್ಲ.
ಹ್ಞೂ
ಯಾಕೆಂದ್ರೆ ದನ ಕಟ್ಟು ಏನೇ ಮಾಡು, ಅವ್ರ ಶಕ್ತಿ ಅವರ ಅನುಸಾರ ಅವ್ರಿಗೆ ಯಾವ ರೀತಿ ದೇವ್ರಿಗೆ ಜ್ಞಾನ ಕೊಟ್ಟವನೋ ಆ ರೀತಿ ಬಾಳ್ಕೊಂಡು ಹೋಗ್ತಾರೆ.
ಹ್ಞೂ ಆಮೇಲೆ ಸರ್, ಇದು ಹಾಲ್ಗೂ ತುಂಬ ಬೆಲೆ ಇದೆ ಅಲ್ಲ? 70 ರೂಪಾಯಿ 80 ರೂಪಾಯಿಗೂ ಮಾರ್ತಾರೆ 1 ಲೀಟ್ರ್ ಹಾಲು.
ಹ್ಞೂ ಸರ್, ಇವತ್ತು ಅವರೇ ಬಂದು ಕರ್ಕೊಂಡು ಹೋಗ್ತಾರೆ. ಹಳ್ಳಿಗಳು ಇದು ಮನೆಗಳಿಗೆ ಬಂದು 80 ರೂಪಾಯಿ ಕೊಟ್ಟು ಕರ್ಕೊಂಡು ಹೋಗೋರು.
ಹಾಂ.
ಅಲ್ಲಿ ನಾವು ಬಸ್ತಿಲಿದ್ದಾಗ.
ಹ್ಞೂ ಹ್ಞೂ
ನಾನು ಇಲ್ಲಿಗೆ ಬಂದ್ಮೇಲೆ ಇಲ್ಲ ಸರ್, ಯಾರಿಗೂ ಕೊಡ್ತಾ ಇಲ್ಲ.
ಹಾಂ ಹಾಂ.
ನಾನು ಮೊದಲಿಂದ ಓರಿಗಳಿಗೆ ಹಾಕೊಂಡಿದ್ದೀನಿ ಬಂದವ್ರಿಗೆ.
ಬಟ್ MTR ಅವರು ಮೊದಲು ಇದನ್ನು ಯೂಸ್ ಮಾಡ್ತಾರೆ, ಇದೇ ಹಾಲು ಅಂತ ಹೇಳ್ತಾರೆ.
ಏನು ಹೇಳಿ, ಅದು ನನಗೆ ಗೊತ್ತಿಲ್ಲ ಸರ್.
ಮೊದಲು ಎಮ್ಮೆ ಹಾಲೇ ಯೂಸ್ ಮಾಡಿ MTR ಅವರು ಕಾಫಿ ಟೀ ಎಲ್ಲ ಅವರೇ ಮಾಡ್ತಾರೆ ಅಂತ.
ಸರ್, ಒಂದು ವಿಚಾರ ಹೇಳ, ಯಾರು ಏನೇ ಹೇಳಿ, ನಮ್ಮ ತಾಯಿ ತಾಯಿನೇ, ಇನ್ನೊಬ್ರು ತಾಯಿ ನಮ್ಮ ತಾಯಿ ಆಗಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಇವೆಲ್ಲ ಪ್ರಾಣಿಗಳಿಂದ ಮಿಕ್ಸ್ ಆಗಿ ಬಂದಿರೋದು. ಇವತ್ತು ನಿಜವಾದ ಶ್ರೇಷ್ಠವಾದ ವಸ್ತು ಅಂದ್ರೆ ಭೂಮಿ ಮೇಲೆ ಧರೆ ಮೇಲೆ ಉಳ್ಕೊಂಡಿರೋದು ಬಸವಣ್ಣ ಒಬ್ನೇ.
ಹೌದು.
ನಮ್ಮ ನಾಟಿ ಹಸು, ಅದರಲ್ಲೂ ಹಳ್ಳಿಕಾರ್ ಅಂತ ಬಿರುದು ಬಂದಿರೋದ್ರಿಂದ ನಮ್ಮ ನಾಟಿ ಹಸಿ ಮುಂದೆ ಯಾವ್ದು ಅಲ್ಲ ಪ್ರಪಂಚದ ಮೇಲೆ.
ಹ್ಞೂ ಹಾಂ ಹಾಂ.
ಯಾರೇ ಏನೇ ಹೇಳ್ಕೊಳ್ಳಿ ಪ್ರಪಂಚದ ಮೇಲೆ, ನಮ್ಮ ನಾಟಿ ಹಸು ನಾಟಿ ಹಸಿನೇ, ಹಳ್ಳಿಕಾರ್ ಹಳ್ಳಿಕಾರೇನೆ.
ಹ್ಞೂ ಹ್ಞೂ ಹೌದು.
ಅದ್ರ ಗತ್ತೆ ಗತ್ತು, ಅದ್ರ ಲೆಕ್ಕಾಚಾರನೇ ಲೆಕ್ಕಾಚಾರ.
ಹ್ಞೂ
ರೋಮ್ ರೋಮಕ್ಕೆಲ್ಲ ಬೆಲೆ ಇದೆ ಸರ್ ನಮ್ಮ ನಾಟಿ ದನಿಗೆ.
ಹೌದು. ಹ್ಞೂ ಹ್ಞೂ
ಬಸವಣ್ಣ ಅಷ್ಟೊಂದು ಸುಲಭನಾದ ವಸ್ತು ಅಲ್ಲ ಅದು.
ಹ್ಞೂ
ಮುಕ್ಕೋಟಿ ದೇವ್ರು ಇರುವಂಥ ವಸ್ತು.
ಹೌದು.
ಹೇಳ್ಕೊಳ್ಳೋದು ಅಷ್ಟೊಂದು ಸುಲಭವಾದ ಮಾತಲ್ಲ ಅದು.
ಹ್ಞೂ ಹ್ಞೂ
ಅದು ಅನುಭವಿಸಿದವ್ರಿಗೆ ಗೊತ್ತು, ಅನುಭವಿಗಳಿಗೆ ಗೊತ್ತು.
ಹೌದು
ಈ ತರಲೆಗಳಿಗೆಲ್ಲ ನಿನ್ನೆ ಮೊನ್ನೆ ಏ ದನ ಅಂತಾರೆ, ಏ ಅದೇನ್ ಕಾಯ್ತದೆ ಅಂತಾರೆ, ಅವೆಲ್ಲ ಅಲ್ಲ.
ಹೌದೌದು.
ಬಸವಣ್ಣ ಅದಕ್ಕೊಂದು ಬಿರ್ದದೆ, ಅದಕ್ಕೊಂದು ಬೆಲೆ ಇದೆ, ಒಂದು ದೇವ್ರ ವಸ್ತು ಅದು.
ಹ್ಞೂ ಹ್ಞೂ
ಇದು ಭೂಲೋಕದ ವಸ್ತು ಅಲ್ಲ, ದೇವಲೋಕದಿಂದ ಸ್ವರ್ಗ ಭೂಲೋಕಕ್ಕೆ ಬಂದಿರುವಂತ ವಸ್ತು ಬಸವಣ್ಣ.
ಹೌದು ಸರ್.
ಮೊದಲನೇ ಪಾಯಿಂಟ್
ಆಮೇಲೆ ಸಗಣಿ ಸರ್, ಎರಡಕ್ಕೂ ವ್ಯತ್ಯಾಸ ಇದೆಯಾ? ಎಮ್ಮೆ ಸಗಣಿ ಆಗಲಿ ನಾಟಿ ಸಗಣಿ ಆಗಲಿ ವ್ಯತ್ಯಾಸ ಇದೆಯಾ ನೀವು ನೋಡ್ದಂಗೆ?
ಸರ್. ಈಗ ತಪ್ಪು ತಿಳ್ಕೊಬೇಡಿ, ನಾಟಿ ಹಸು ಸಗಣಿನ ಬೇಕಾದ್ರೆ ವಾರಾನ್ಗಟ್ಲೆ ನಮ್ಮ ಜೋಬಲ್ಲಿ ಉಂಡೆ ಮಾಡಿಬಿಟ್ಟು ಜೋಬಲ್ಲಿ ಮಡಿಕೊಂಡು ಬೇಕಾದ್ರೆ ಪಾರ್ಲಿಮೆಂಟಲ್ಲಿ ಬೇಕಾದ್ರೆ ಹೋಗಿ ಮಾತಾಡ್ಕೊಂಡು ಬರ್ಬೋದು.
ಹಾಂ.
ಒಂಚೂರು ಸ್ಲಮ್ ಇದು ಬರಲ್ಲ, ಸ್ಮೆಲ್ಲು.
ಕೆಟ್ಟ ವಾಸನೆ ಬರಲ್ಲ.
ಒಂದು ದೇವಸ್ಥಾನಕ್ಕೆ ಹೋಗಿ ನೂರಾರು ಜನ ಇರುವಂಥ ಸಭೆಗಳಿಗೆ ಹೋಗಿ ಎಲ್ಲಾನು ಕುತ್ಕೊಂಡು ಬೇಕಾದ್ರೆ ಆರಾಮಾಗಿ ಜೋಬಲ್ಲಿ ಕುತ್ಕೊಂಡು ನೆಮ್ಮದಿಯಾಗಿ ಏನೋ ಮಡಿಕೊಂಡು ಅಂದ್ಬಿಡಪ್ಪ ಅಂದ್ರೆ, ಅದೇ ಒಂಚೂರು ಎಮ್ಮೆ ಸಗಣಿ ಆಗಲಿ ಸೀಮೆಸ್ಗಳು ಸಗಣಿ ಆಗಲಿ ಬೇರೆ ಪ್ರಾಣಿಗಳು ತೊಗೊಂಡೋಗಿ ಮಡಿಕೊಂಡೋಗಿ ಅವನ ಪಕ್ಕ 1 ಕಿಲೋಮೀಟರ್ ವಾಸನೆ ಬರುತ್ತೆ.
ಹ್ಮ್
ಅರ್ಥ ಮಾಡ್ಕೊಳ್ಳಿ, ಅವನ್ ಎಂತ ಗಬ್ನನ್ ಮಗ ಅಂತ ಗೊತ್ತಾಗೋಯ್ತದೆ ಜನಗಳಿಗೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳೋದಿಷ್ಟೇ, ಇದು ಸ್ವರ್ಗಲೋಕದಿಂದ ದೇವಲೋಕದಿಂದ ಅರ್ಥ ಆಯ್ತಾ ಭೂಲೋಕಕ್ಕೆ ಬಂದಿರುವಂತ ಬಸವಣ್ಣ, ಅವನಿಗಿರುವಂಥ ಬೆಲೆ ಪ್ರಪಂಚದಲ್ಲಿ ಯಾವ ಯಾವ ವಸ್ತುಗೂ ಪ್ರಪಂಚದ ಮೇಲೆ ಭೂಲೋಕ ಹುಟ್ಟಿರೋದ್ರಿಂದ ಮರ ಗಿಡ ಜಲ ತರು ವರ ಎಲ್ಲ ಪ್ರತಿಯೊಂದು ಈ ಯಾವ ಕಾಲದಲ್ಲಿ ಭೂಲೋಕ ಹುಟ್ಟುತ್ತೋ ಅಂದಿನ ಕಾಲದಿಂದನೂ ಕಾಮಧೇನು ಕಲ್ಪವೃಕ್ಷ ಅನ್ನೋದು ಇವೆರಡೇ ಪ್ರಪಂಚದ ಮೇಲೆ.
ಹ್ಮ್ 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 ಹೌದು ಹೌದು ಹೌದು. ಹ್ಮ್ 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 ಹೌದು
ಏನೇಳೆ ಇವೆರಡರ ಮುಂದೆ ದೊಡ್ಡದು ಯಾವುದು ಅಲ್ಲ ಇದು.
ಹೌದು ಸರ್, ನಮ್ಮ ರೈತರುಗಳಿಗೆ ನಾಟಿ ದನಗಳ ಬಗ್ಗೆ ಇವಾಗ ಸ್ವಲ್ಪ ಬೆಲೆ ಗೊತ್ತಾಗ್ತಾ ಇದೆಯಾ ಇವಾಗಿನ್ಗೆ?
ಓ ಖಂಡಿತ ಸರ್. ಈಗ ನಿಮ್ಮ ಸೋಷಿಯಲ್ ಮೀಡಿಯಾ ಬಂದು ಆಮೇಲೆ ಕೆಲವರು ಬೈಕೊಂತಾರೆ.
ಹ್ಮ್
ಸೊ ನಾನು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಇವ್ರಿಗೇನು ಮಾಡೋ ಕೆಲಸ ಇಲ್ವಾ ಅಂದ್ಕೊಂಡಿದ್ದೆ. ಕೆಲವರು ಆಪೋಸ್ ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡಿ, ಅವ್ರಿಗೆ ಗೊತ್ತಿಲ್ಲ. ಇವತ್ತು ಯೂಟ್ಯೂಬ್ಗಳು ನೋಡಿಕೊಂಡು ಸ್ಕೂಲಲ್ಲಿ ಎಲ್ಲ ಮೊಬೈಲ್ಗಳು ನೋಡಿ, ಆಮೇಲೆ ಮಾಸ್ಟರ್ಗಳೇ ಆಗಿರ್ಬೋದು, ಓದಿರೋಂಥ ವ್ಯಕ್ತಿಗಳೇ ಆಗಿರ್ಬೋದು, ಆಮೇಲೆ ನಮ್ಮ ರೈತರ ಮಕ್ಕಳು ಯಾರು ಅಂದರೆ ಬೇರೆಯವ್ರಿಗೆಲ್ಲ ನಾನು ಎಕ್ಸಾಂಪಲ್ ಕೊಡಲ್ಲ.
ಹ್ಮ್
ನಮ್ಮ ತಾದಿರ ಮಕ್ಕಳಲ್ಲಿ ಮೊಮ್ಮಕ್ಕಳಲ್ಲಿ ಯಾರಿಗೂ ಈ ಗಾಳಿಗಂಧ ಕೆಲವ್ರಿಗೆ ಎಲ್ಲ ಬಿಟ್ಬಿಟ್ಟಿದ್ರು ಇತ್ತೀಚೆಗೆ.
ಹ್ಮ್
ಈಗ ನಮ್ಮ ಪೈಕಿಲ್ಲೇನೋ ಒಂದು 7-8 ಜನ ನಾನು ಕಂಡಂಗೆ ನಮ್ಮ ಚಿಕ್ಕಪ್ಪದಿರ್ ಮಕ್ಕಳು ದೊಡ್ಡಪ್ಪದಿರ್ ಮಕ್ಕಳು ಅಂತಿಂತವ್ರು ಈ ಯೂಟ್ಯೂಬ್ಗಳು ನೋಡ್ಕೊಂಡು ಆಮೇಲೆ ನಾವು ನನಗೆ ಬೈಯೋರು, ಬಾಯಿಗೆ ಬಂದಂಗೆ ಬೈಯೋರು ಎಲ್ಲಾನು, ಈ ನನ್ನ ಮಗ ದನ ಇದು ಮಾಡ್ಕೊಂಡು ಸಾಯ್ತಾನೆ, ಅಂತೋನು ಇಂತೋನು ಬೇರೆ ಬಿಸ್ನೆಸ್ ಮಾಡ್ಲಾರ್ದ ಅಂತೋನು ಇಂತೋನು ಅಂತಾರೆ.
ಹ್ಮ್ ಹ್ಮ್
ಈಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನಮ್ಮನೆ ಬಾಗ್ಲಿಗೆ ಬರ್ತಾರೆ. ನಾನು ನಮ್ಮನೆ ಅನ್ನೋದ್ಕಿಂತ ಇದು ದೇವಲೋಕ ಸರ್, ಇದು ಬಸವಣ್ಣ ಇರೋದು ದೇವಲೋಕ ಇದು. ಅರ್ಥ ಮಾಡ್ಕೊಳ್ಳಿ, ಎಲ್ಲೇ ಇರಲಿ ಬಸವಣ್ಣ ಪಾದ ಮಡಗಿದ ಜಾಗದಲ್ಲಿ ದೇವತಾನ್ ದೇವತೆಗಳವೆ ಅನ್ನೋದು ಒಂದು ಲೆಕ್ಕಾಚಾರ ಅದೇ.
ಹ್ಮ್ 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 ಹ್ಮ್
ಪ್ರಪಂಚದ ಮೇಲೆ ಒಂದು ಹಿಸ್ಟ್ರಿ ಅದೇ, ಇತಿಹಾಸ ಅದೇ. ಆ ರೀತಿ ಬಸವಣ್ಣನ ಸಾಕೋನ್ಗೆ ಎಲ್ರಿಗೂ. ಆಮೇಲೆ ಸರ್ ಎಲ್ಲ ಬಸವಣ್ಣನೇ, ಎಲ್ಲ ದನನೇ. ದನ ಅಂದರೆ ಸರ್ ನಾವು ಲಾಭಕ್ಕೋಸ್ಕರ ಆಮೇಲೆ ತಂದು ಮಾರ್ಕೊಳ್ಳೋದು, ಸೀಮೆಸ್ಗಳು ಕಟ್ಕೊಂಡು ಜೀವನ ಮಾಡೋಕ್ಕೆ ಅವೆಲ್ಲ ಮಾಡ್ಕೊತಾರೆ ಸರ್. ಜೀವನ ಈಗ ಒಂದು ಮಾತು ಹೇಳ್ತಾರೆ, ಇದಕ್ಕೊಂದು ಮಾತು ಹೇಳ್ತೀನಿ. ಕೆಲವೊಂದು ಒಬ್ಬರು ವ್ಯಕ್ತಿ ನೋಡ್ಕೊಂಡು ಏನಾರು ಅಂದ್ಕೊಳ್ಳಿ, ನನಗೇನು ಭಯ ಏನಿಲ್ಲ. ಜೀವನ ನೋಡ್ರಿ, ಮನುಷ್ಯ ಹುಟ್ಟಿರೋದು ಜೀವನ ಮಾಡಲಿ, ಒಳ್ಳೆ ರೀತಿಲೇ ಮಾಡಲಿ. ಅವ್ರವರು ಪರ್ಸ್ನಲ್ ಅವೆಲ್ಲ ನಾವು ಹೇಳೋಕ್ಕಾಗಲ್ಲ, ಸ್ವಂತ ವಿಚಾರ. ಆದರೆ 3 ಟೈಮ್ ತಿನ್ನೋನು ಭೋಗಿ ಅಂತೆ, ಯಾರು ಹಿರಿಕರು ಹೇಳೋರು. 2 ಟೈಮ್ ತಿನ್ನೋನು ಯೋಗಿ ಅಂತೆ, 1 ಟೈಮ್ ತಿನ್ನೋನು ಅವನು ಅಗರ್ಬ ಇವನಂತೆ, ಅದೇನೋ ಹೇಳ್ತಾರೆ, ಕೆಲವೊಂದು ಭಾಷೆ ನನಗೆ ಗೊತ್ತಿಲ್ಲ.
ಯೋಗಿ. ಹ್ಮ್ ಹ್ಮ್ ಹ್ಮ್
ಆ ರೀತಿಲಿ ಇವತ್ತೇನಾಗದೆ ಅಂದರೆ, ಇವತ್ತು 3 ಟೈಮ್ ತಿಂದು 3 ಟೈಮು ಅದನ್ನು ಬೇರೆ ಭಾಷೆಯಲ್ಲಿ ಹೇಳ್ಬಾರ್ದು ನಾವು, ಅದಕ್ಕೋಸ್ಕರ ಜನ ಉಟ್ಬಿಟ್ಟವ್ರೆ.
ಹ್ಮ್ ಹ್ಮ್
2 ಟೈಮ್ ತಿಂದರು ಅನ್ನನೇ, 1 ಟೈಮ್ ತಿಂದು ಜೀವನ ಮಾಡಿದ್ರು ಅನ್ನನೇ. ಕಾರಣ ಇಷ್ಟೇ, ಬಸವಣ್ಣನಲ್ಲಿ ಏನು ಯೋಗ ನಾವು ಮಾಡಿರ್ತೀವೋ ಆ ಯೋಗ ಪಡಿಬೇಕು ಅಂದರೆ ಪುಣ್ಯ ಇರಬೇಕು ಅಂತ ನನ್ನ ಭಾವನೆ.
ಹ್ಮ್ ಹ್ಮ್
ಬೇರೆಯವ್ರ ಅವ್ರವ್ರ ಭಾವನೆಗಳು ಏನಾದ್ರು ಮಾಡ್ಕೊಳ್ಳಿ, ನಮಗೇನು ಬೇಕಾಗಿಲ್ಲ.
ಹ್ಮ್ ಹೌದು.
ಏನು ಹೇಳಿ, ಏನೋ ಮಾಡ್ಕೊಳ್ಳಿ.
ಹೇಳಿ ಸರ್.
ಸರ್, ಇದು ಎಮ್ಮೆ ಬೆಲೆಗೂ ಹಸುವಿನ ಬೆಲೆಗೂ ತುಂಬ ವ್ಯತ್ಯಾಸ ಇದೆಯಾ ತೊಗೊಬೇಕಂದ್ರೆ? ನಾಟಿ ಹಸುಗೆ.
ಸರ್, ಈಗ ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮನೆ ಒಬ್ಬ ಮನುಷ್ಯನಿಗೆ, ನಮ್ಮ ಅಣ್ಣ ತಮ್ಮನಿಗೆ ಆಗಲಿ, ಅಕ್ಕ ತಂಗಿದಿರಿಗೆ ಆಗಲಿ, ನಮ್ಮ ಈ ಹಿರಿಕರಿಗೆ ಆಗಲಿ, ನಾನು ಒಂದು ಎದ್ರುಕೊಂಡು ಬೆಲೆ ಕೊಟ್ಟಾಗ, ಏ ನಮ್ಮ ಅಣ್ಣ ಹಂಗಪ್ಪ ಹಿಂಗಪ್ಪ, ಅವ್ನು ಅಷ್ಟಕ್ಕೆ ಬಾಳವನೆ ಇಷ್ಟಕ್ಕೆ ಬಾಳವನೆ ಅಂತ ನಾಲ್ಕಾರು ಜನಕ್ಕೆ ಪ್ರಚಾರ ಮಾಡಿದಾಗ, ಓ ಹೌದೇನೋ, ಕುತೂಹಲ ಏನೋ ಜನಕ್ಕೆ, ಓ ಅವ್ರು ಹಂಗವ್ರೆ ಹಿಂಗವ್ರೆ ಅಂತ ಅವರು ವರ್ಣನೆ ಮಾಡ್ಕೊತಾರೆ.
ಹಾಂ, ಹೌದು. ಹ್ಞೂ
ಅದೇ ರೀತಿ ಏನಾಗಿದೆ ಅಂದರೆ, ನಮ್ಮ ರಾಜ್ಯದ ದನಿಗೆ, ನಮ್ಮ ನಾಟಿ ಹಳ್ಳಿಕಾರ ದನಿಗೆ ಯಾರೂ ಬೆಲೆ ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಾನು ಕಂಡಂಗೆ ಅವೇನು ಕಾಯ್ತಾವ ಅದು ಇದು ಅಂತ ಹೇಳ್ಕೊಳ್ಳೋರು.
ಹ್ಞೂ ಹಾಲು ಬರಲ್ಲ ಏನಿಲ್ಲ ಅಂತ.
ಆ ರೀತಿ ನಮ್ಮ ದನಿ ಕೇಳ್ರಿ, ಬೇರೆ ಕಡೆ ಈಗ ಎಮ್ಮೆಗೆ, ಸೀಮೆ ಹಸುಗಳಿಗೆ ಈಗ ನೋಡಿ ಫಾರಿನ್ ಕಡೆಯಿಂದ ಬಂದವೆ, ಓಲ್ಟಿನ್ ಅಂತೆ, HF ಅಂತೆ, ಇವೆಲ್ಲ ಬೇರೆ ದೇಶದಿಂದ ಸೆವೆನ್ ಮುಖಾಂತರ ಬಂದಿರುವಂಥ ದನ ಕರುಗಳು ಜೀವನ ಮಾಡೋದಕ್ಕೆ.
ಹ್ಞೂ
ಈಗ ಕಾಯಿಲೆಗಳು ಹಲವಾರು ಬರ್ತಾವೆ ನೋಡಿ, ಎಲ್ಲಿ ನೋಡಿ ಹಾರ್ಟ್ ಅಟ್ಯಾಕು, ಅರ್ಥ ಆಯ್ತಾ, ಕ್ಯಾನ್ಸರು. ಈಗ ಹಾಲು ಕುಡಿದ್ರೆ ಸೀಮೆ ಹಸಿನ ಹಾಲು ಕ್ಯಾನ್ಸರು ಅಂತ ಈಗ ಪ್ರೂಫ್ ಆಗೋಗಿದೆ ಎಲ್ಲ ಕಡೆನೂ.
ಹ್ಞೂ
ಎಷ್ಟೋ ಜನ ಸರ್, ನಾನು ಕಂಡಂಗೆ ನಮ್ಮ ಪಕ್ಕದೂರಲ್ಲಿ ಒಂದು 15-20 ಜನ ಕ್ಯಾನ್ಸರಲ್ಲಿ ಸತ್ತವ್ರೆ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಈಗ ನಾನು ಹೇಳ್ತಾ ಇರೋದೇನು ಅಂತಂದರೆ, ಅಂಥ ಬರಬಾರ್ದು ಕಾಯಿಲೆಗಳು ಬರ್ತಾವೆ ಇವತ್ತಿನ ಊಟಗಳಲ್ಲಿ. ಇವತ್ತೇನದೇ ನಮ್ಮ ದೇಸಿ ಹಸು, ನಮ್ಮ ರಾಜ್ಯದ ದನ, ನಮ್ಮ ಅನೇಕ ನಾವೇನು ಸೃಷ್ಟಿ ಮಾಡಿರೋದಲ್ಲ, ಭೂಲೋಕದ ಮೇಲೆ ಈ ಭಾಗದಲ್ಲಿ ಹುಟ್ಟಿರೋವಂಥ ನಮ್ಮ ಹಳ್ಳಿಕಾರ ದನ ಏನದು, ನಮ್ಮ ನಾಟಿ ಹಸುಗಳು, ಅವು ದೇವಲೋಕದ ವಸ್ತುಗಳು.
ಹ್ಞೂ
ಅದ್ರ ಹಾಲು ಕುಡ್ದು ಸರ್, ಅದ್ರ ಹಾಲು ಮಜ್ಜಿಗೆ ಮೊಸರು ಕುಡ್ದಂಥವ್ರು ನಾನು ಇಷ್ಟೇ ಸರಿ ಅಂತ ನಾನು ಹೇಳೋಕ್ಕಾಗಲ್ಲ. ಅವ್ರ ಹಣೆ ಬರ್ಗಳು ಆರೋಗ್ಯವಾಗಿ ಚೆನ್ನಾಗಿರ್ತಾರೆ, ನೆಮ್ಮದಿಯಾಗೂ ಇರ್ತಾರೆ.
ಹ್ಞೂ
ಆಮೇಲೆ ತುಂಬ ಅನುಕೂಲ ಇದೆ ಸರ್. ಇವತ್ತು ಒಂದು ಜೊತೆ ನಾಟಿ ಹಸುಗಳಿದ್ರೆ, ಒಳ್ಳೆ ಜಾತಿ ಹಸುಗಳಿದ್ರೆ ಒಂದು 5 ಎಕರೆ ಆರಂಭನೂ ಮಾಡ್ಕೋಬೋದು.
ಹೌದೌದು. ಹ್ಞೂ
5 ಎಕರೆ ಬೇಡ, ಅಟ್ಲೀಸ್ಟ್ 2 ಎಕರೆ ಆರಂಭ ಮಾಡ್ಕೋಬೋದು.
ಹ್ಞೂ
ಒಂದು ಬೇಡ ಭೂಮಿ ಆದರೆ ಒಂದು 20 ಮೂಟೆ ರಾಗಿ ಬೆಳ್ಕೋಬೋದು ವರ್ಷಕ್ಕಾದಷ್ಟು, ಒಂದು ಸಂಸಾರ ಸಾಕೋಷ್ಟು.
ಹ್ಞೂ
ದನಿ ಗುಲ್ಲ ಆಯ್ತದೆ, ಸೈಡಲ್ಲಿ ಅವರೆಕಾಳು, ಜೋಳ, ಹುಚ್ಚೆಳ್ಳು, ಸಾಸಿವೆ, ಉಳ್ಳಿ, ಅರ್ಥ ಇದ್ರ ಹಲವಾರು ಬೇಸಾಯಗಳು ಮಾಡ್ಕೋಬೋದು.
ಹ್ಞೂ
ಅದೇ ಗೊಬ್ಬರ ತಿಪ್ಪೆ ಹೊಲಕ್ಕೆ ಹಾಕ್ಬೋದು.
ಹೌದು.
ಆಮೇಲೆ ಐಷಾರಾಮಿ ಜೀವನಕ್ಕಿನ್ನ ಒಳ್ಳೆ ಆರೋಗ್ಯ ಜೀವನ ಮಾಡ್ಕೋಬೋದು.
ತಕ್ಕ ಮಟ್ಟ ಮನೆ ಮಟ್ಟಿಗೆ ನಾವು ಮಾಡ್ಕೊಬೋದು.
ನಮ್ಮ ನಾಟಿ ಮನೆ ಮಟ್ಟಕ್ಕೆ ಸರ್ ಒಂದು ಜೊತೆ ನಾಟಿ ಹಸುಗಳಿದ್ರೆ ಹಾಲು ಮೊಸರು ಡೈರಿಗೆ ಹಾಕ್ದಂಗೆ ಕರೆದು ಒಂದೊಂದು ಲೀಟ್ರ್ ಹಾಲು ಕರ್ಕೊಂಡು ಕುಡ್ಕೊಂಡು, ಬೆಣ್ಣೆ ತುಪ್ಪ ಮಾಡ್ಕೊಂಡು, ಮಜ್ಜಿಗೆ ಮಾಡ್ಕೊಂಡು ಕುಡ್ದು ದನ ಸಾಕೊಂಡು ಒಂದು ಕರ ಹುಟ್ಟಿದ್ರೆ 1.5 ಲಕ್ಷ ಇವತ್ತಿನ ಕಾಲದಲ್ಲಿ ಸರ್. ಯಾವ ಇಷ್ಟೇ ಇಷ್ಟು ಉದ್ದ ಕರ ಇರಲಿ, ಒಂದು ಸಂತೆ ಕರಿಗೆ 2 ಲಕ್ಷ ಹೇಳ್ತಾರೆ ಇವತ್ತು.
ಹ್ಞೂ ಹ್ಞೂ
ಯಾಕೆ ಅಂದರೆ ಅದನ್ನ ನಮ್ಮ ರೈತರುಗಳೇ ಮಾಡಿರೋದು ಕೆಲವರು, ನಾವು ಹೆಸರು ಹೇಳಲ್ಲ ಸರ್.
ಹೌದು. ಅದು ಒಳ್ಳೇದಾ? ಅದು ಇವಾಗ ಬೆಲೆ ಜಾಸ್ತಿ ಆಗಿರೋದು ಒಳ್ಳೇದಾ?
ನಾನು ಹೇಳೋದು ತಪ್ಪು ಸರ್.
ಹಾಂ ಹಾಂ
ಇವತ್ತು ಯಾರೇನೇ ಹೇಳಲಿ, ಎಲ್ಲ ಜನಕ್ಕೂ ಕೈಗೆ ಇಟ್ಕಂಗಿರ್ಬೇಕು ಪ್ರತಿಯೊಬ್ಬರಿಗೂ ಸರ್.
ಕೈಗೆ ಎಟ್ಕಾಗಿರ್ಬೇಕು. ಹೌದು ಹೌದು.
ಇಲ್ಲಿ ಬಡವರು ಬಲಗಾರು ಅನ್ನೋದಲ್ಲ, ಹಳ್ಳಿಕಾರ್ದನ ಇದು ಬಸವಣ್ಣ ಎಲ್ರಿಗೂ ಬೇಕಾಗಿರುವಂಥ ವಸ್ತು, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹೌದು
ಪ್ರತಿಯೊಬ್ಬರಿಗೂ, ಒಬ್ಬ ಅನಾಗರಿಕನಿಗೂ ಬೇಕಾಗಿರುವಂಥ ವಸ್ತು, ಕೆಲ್ಸಕ್ಕೆ ಬಾರ್ದಿರೋನಿಗೆ ಮತ್ತೆ ಒಬ್ಬ ರೈತನಿಗೆ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ ವಸ್ತು ಇದು.
ಹೌದು.
ಎಲ್ರಿಗೂ ಸಾರ್ವಜನಿಕರಿಗೆ, ನಮ್ಮ ರೈತರಿಗೆಲ್ಲಾನು ಒಂದು ಕೈ ಎಟ್ಕಂಗಿರ್ಬೇಕು.
ಹ್ಞೂ
ಒಂದು ಬೆಲೆ ಇಷ್ಟು ಬಾಳ್ತದೆ ಅಂದರೆ ಬಿಡಪ್ಪ ನಾನು ತೊಗೊಂತೀನಿ ನೀನು ತೊಗೊಂತೀನಿ ಅಂತ ಹತ್ತಾಳು ಮುಂದೆ ಬರಬೇಕು.
ಹ್ಞೂ
ಇವತ್ತು ನಾವು ನಮ್ದನ ಇನ್ನೊಬ್ರು ದನ ಅಂತ ಅಳಿಯಲ್ಲ, ನನಗೆ ಬೇಕಾಗಿಲ್ಲ ಬಸವಣ್ಣ ಎಲ್ಲ ಒಂದೇ ನನ್ನ ಲೆಕ್ಕಾಚಾರದಲ್ಲಿ.
ಹ್ಞೂ
ಇವತ್ತು ಎಷ್ಟೋ ಲಕ್ಷ ಅಂದಾಗ ಸರ್ ಒಬ್ಬ ದುಡ್ಡಿರೋನೇ ಹೋಗ್ಬೇಕು. ಅವ್ನು ಯಾವ ರೀತಿ ಏನೇನು ಮಾಡಿರ್ತಾನೋ ನನಗೆ ಗೊತ್ತಿಲ್ಲ ಮನುಷ್ಯ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವುದೋ ರೀತಿ ಸಂಪಾದನೆ ಮಾಡಿರ್ತಾರೆ, ಅವ್ರ ಸ್ವಂತದ್ದು ಇನ್ನೊಂದು ಮತ್ತೊಂದು.
ಹ್ಞೂ
ಆದರೆ ಒಬ್ಬ ಬಡವ ಕೂಲಿ ಮಾಡಿ ಈ ದನ ತಗೊಂಡು ಸಾಕಾಗಲ್ಲ ಸರ್. ಇವತ್ತು ಅಮೃತ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಇದು ಹಾಲು ಹಾಲೇನೆ ಅಮೃತ.
ಹ್ಞೂ
ಅಮೃತ ಸತ್ವಾಗ್ಲು ಆ ಸೂರ್ಯ ನಾಣೆಗೂ ಇವತ್ತು ಬಡವ ಬಗ್ಗ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ದನ ಕಟ್ಟಕ್ಕಾಗಲ್ಲ ನನ್ನ ಪ್ರಕಾರ.
ಹ್ಞೂ
ಕಾರಣ ಇಷ್ಟೇ, ಸಾಕೋರು 90 ಜನ ಬಡವ್ರೆ, ಇನ್ನು 10 ಜನ ದುಡ್ಡಿರೋರು.
ಹ್ಞೂ ಹೌದು.
ಅವ್ರು ಯಾರೇ ಆಗಿರ್ಬೋದು, ನಾನು ಇರ್ಬೋದು ಅದರಲ್ಲಿ ದುಡ್ಡಿರೋನು ಅಂತ ಹೇಳಿ.
ಹ್ಞೂ
10 ಜನ ಅಷ್ಟೇ, ಇನ್ನು 90 ಜನ ಕೈ ಕಟ್ಕೊಂಡು ಕೂತವ್ರೆ ಸರ್, ನಾವು ತೊಗೊಳಕಾಯ್ತದ, ನಾವು ಕುಡಿಯೋ ಗಂಜಿನ, ಹಿಂಗೆಲ್ಲ ರೇಟ್ಗಳು ಎಕ್ಸಿ ಕುಂಡ್ರಸವ್ರೆ, ಆ ರೀತಿ ಈ ರೀತಿ.
ಹ್ಞೂ ಹ್ಞೂ
ಇವತ್ತು ಏನಾಗೋಗಿದೆ ಅಂದರೆ ನಮ್ಮ ಹಳ್ಳಿಕಾರ ದನಿಗೆ, ಅಮೃತಮಹಲ್ ದನಿಗೆ ಇವತ್ತು ದುಡ್ಡಿರೋನೇ ಕಟ್ಟಬೇಕು ಅನ್ನೋ ದುನಿಯಾ ಬಂದ್ಬಿಟ್ಟದೆ.
ಹ್ಞೂ ಹ್ಞೂ ಹೌದು.
ಅರ್ಥ ಮಾಡ್ಕೊಳ್ಳಿ, ಕಟ್ಕೊಳ್ಳಿ ಬಿಡಿ. ಆಮೇಲೆ ಲಾಸ್ಟಲ್ಲಿ ಏನು ಮಾಡ್ತಾರೆ ಕೆಲವೊಂದು ನಮಗೆಲ್ಲ ಗೊತ್ತು ಸರ್, ಒಳಗಡೆದು ಏನೇನೈತೆ ಮಾಹಿತಿ ನಮಗೆಲ್ಲ ಗೊತ್ತು ಕೆಲವೊಬ್ರು ವ್ಯಕ್ತಿಗಳ್ದು.
ಹ್ಞೂ
ಆದರೆ ನಾವು ಬಾಯಿ ಬಿಟ್ಟು ಹೇಳಿದ್ರೆ ತಪ್ಪಾಗುತ್ತೆ.
ಹೌದು ಸರ್.
ಅದನ್ನು ಅವರೇ ಮನ್ಸಿಗೆ ತೊಗೊಂಡು ಗಣಿ ತೊಗೊಂಡು, ಏ ತಡಿಯಪ್ಪ ನಮ್ಮ ಬೆನ್ನಿಂದ 4 ಜನ ಇವತ್ತು ಇಷ್ಟು ಇದು ಬಾಳ್ತದೆ ಅಂದರೆ, ನಾನು ಪ್ರತಿಯೊಂದು ಮೀಡಿಯಾದಲ್ಲೂ ಮಾತಾಡಿದ್ದೀನಿ, ಒಂದು ಇದು ಸೇರಿ 3-4 ಸರಿ ಮಾತಾಡಿದ್ದೀನಿ.
ಹೌದು ಹೌದು ಸರ್. ನಿಮ್ಮ ಪ್ರಕಾರ ಸಣ್ಣ ಪುಟ್ಟ ರೈತ ಕಟ್ಟಬೇಕು ಅಂದರೆ ಬೆಲೆ ಅದೇ ಎಲ್ಲ ಕೈಗೂ ಬೆಲೆ ಕಟ್ಟೋ ಥರ.
ನನ್ನ ಕಟ್ಟಬೇಕು ಅನ್ನೋದು ಸರ್. ಒಂದು ಬಸವಣ್ಣ ಒಂದ್ ಮನೇಲಿ ಹುಟ್ಟಿ ಒಂದ್ ಮನೇಲಿ ಸಾಯಲ್ಲ.
ಹಾಂ.
ಕಾರಣ ನಾನೇ ಎಕ್ಸಾಂಪಲ್ಲು.
ಹ್ಞೂ
ಯಾಕೆ ಅಂದರೆ ನಮ್ಮ ಬಸ್ತಿ ಓರಿ ಬೇಕಾದಷ್ಟು ನನಗೆ ತೊಂದರೆ ಕೊಟ್ಟರು, ನಾನು ಕೊನೆವರೆಗೂ ಕೊಡಬಾರ್ದು ಅನ್ನೋ ಆಸೆ ಇತ್ತು ನನಗೆ.
ಹ್ಞೂ
ಅಂಥದ್ರಲ್ಲೂ ನಮ್ಮ ಅಣ್ತಮ್ಮದಿರ್ ಕಾಟನೋ ಜನಗಳು ತೊಂದರೆನೋ ಏನೇನೋ ಆಗಿ ಅದು ಹೊರಗಡೆ ರಾಜ್ಯಕ್ಕೆಲ್ಲ ಹೋಗಿ ಬಂತು, ಅಂಥ ರಾಜ್ಯಕ್ಕೆಲ್ಲ ಹೋಗಿ ಅದು ಎಲ್ಲೆಲ್ಲಿ ಮೇಯೋ ಹುಲ್ಲಿನ ಋಣ ಇತ್ತು, ನೀರು ಕುಡಿಯೋ ಋಣ ಇತ್ತು, ಬಂತು.
ಹ್ಞೂ ಹ್ಞೂ
ಈ ವಿಚಾರವಾಗಿ ಹೇಳ್ತೀನಿ, ನನ್ನಂಥವ್ರು ಹಠವಾದಿಗಳು ಯಾರೇ ಇರ್ಬೋದು, ಬಸವಣ್ಣ ಒಬ್ಬರ ಮನೆ ವಸ್ತು ಅಲ್ಲ.
ಹ್ಞೂ
ನಿಮ್ಗೆ ಏನಾದ್ರು ಒಂದು ಅನುಕೂಲ ಅದಾಗೋ ಗಂಟ ಇದ್ದು ಮಾಡಿಕೊಂಡು ಮುಂದೆ ಮನೆ ಕೊಡಿ ಮೆರಿಲಿ ಬಸವಣ್ಣ.
ಹ್ಞೂ
ಅದ್ರಲ್ಲಿ ನೀವು ಗಂಟು ತೊಗೊಂತೀರೋ, ಆದಾಯ ತೊಗೊಂತೀರೋ, ಗಂಟಲ್ಲಿ ಬಿಟ್ಕೊಡ್ತೀರೋ, ಅದು ನಿಮ್ಮ ಪರ್ಸ್ನಲ್ಲು, ನಮಗೆ ಬೇಡ. ಬಸವಣ್ಣ ಒಂದು ಮನೇಲಿ ಹುಟ್ಟಿ ಒಂದು ಮನೇಲಿ ಸಾಯಲ್ಲ ಸರ್, ಯಾವುದೇ ಕಾರಣಕ್ಕೂ.
ಹ್ಞೂ
ಆಮೇಲೆ ಹಿಂದೆ ಅನಾಗರಿಕ ನಮ್ಮ ನಾಗರಿಕರು ಹೇಳೋರು, ರೈತರು, ಏ ಬಸವಣ್ಣನ ತಿಗ್ದಲ್ಲಿ ಸಗಣಿ ಚಿನ್ನ ಏನು ಬರಲ್ಲ, ಸಗಣಿನೇ ಬರೋದು.
ಹ್ಞೂ ಹ್ಞೂ
ಬಸವಣ್ಣ ಯಾವತ್ತೇ ಆಗಲಿ ಮನೆಯಿಂದ ಮನೆ ಮೇರಿದ್ರೆ ಬಸವಣ್ಣ ಅನ್ನಿಸ್ಕೊಳ್ಳೋದು, ಕೊಡ್ರು ಆಚೆಗೆ ಅನ್ನೋರು ಕೆಲವರು.
ಹ್ಞೂ ಹೌದು.
ಅದನ್ನ ಅರ್ಥ ಮಾಡ್ಕೊಂಡು ನಾನು ಹೇಳೋದಷ್ಟೇ, ಯಾಕಂದರೆ ಹಿರಿಕರ ಆಶೀರ್ವಾದನ ನಾನು ಪಾಲಿಸ್ಕೊಂಡು ಹೋಗೋದು.
ಹ್ಞೂ ಹ್ಞೂ
ಕೆಲವೊಂದು ಅನುಭವದ ಮಾತುಗಳಿವು, ಅನುಭವ ಬಂದಾದ್ಮೇಲೆ ಅದು ಗೊತ್ತೋದು, ಅರ್ಥ ಆಯ್ತಾ?
ಹೌದು.
ಅದಕ್ಕೆ ದೊಡ್ಡವರು ಅದೇ ಹೇಳೋರೆ, ಅನುಭವ ಅನ್ನೋದು ಸುಮ್ಮನೆ ಬರಲ್ಲ.
ಹಾಂ.
ಎತ್ತು ಎಗಲಾದ್ಮೇಲೆ ಬುದ್ಧಿ ಕಲಿತಂತೆ, ಹೆಣ್ಣು ಎಣ್ಣೆತ್ ಮೇಲೆ ಕಲಿತು ಅಂತ ಅನುಭವ ಆಗಬೇಕು.
ಹ್ಞೂ
ಅನುಭವ ಆದಮೇಲೆ ಅವ್ರವ್ರಿಗೆ ಅನುಭವ ಬರೋದು. ಅದಕ್ಕೆ ನಾನೇನು ಹೇಳ್ತೀನಿ, ಕೆಲವೊಬ್ರು ವ್ಯಕ್ತಿಗಳಿಗೆ ಗೊತ್ತಿರಲ್ಲ, ಹೊಸಬ್ರು ನಮ್ಮಂಥವ್ರಿಗೆ, ಅವರೆಲ್ಲ ಏನು ಮಾಡಬೇಕು ಅಂತ ಅಂದರೆ, ದೊಡ್ಡವ್ರು ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡಿಕೊಂಡು, ಯಾಕಪ್ಪ ಹೇಳ್ದೆ ಏನು ಅನ್ನೋದನ್ನ ಅನುಭವದ ಮಾತು ತಗೊಂಡು ಮುಂದುವರೆದ್ರೆ ಭಾರಿ ಅನುಕೂಲ ನನ್ನ ಪ್ರಕಾರ.
ಹ್ಞೂ ಹ್ಞೂ ಹೌದು. ಹ್ಞೂ ಸರ್, ಇವಾಗ ಸಿಟಿಯವರೆಲ್ಲ ಹೋಗ್ಬಿಟ್ಟು ಊರುಗಳಲ್ಲಿ ಅರ್ಧ ಎಕರೆ 1 ಎಕರೆ ತಗೊಂಡೆಲ್ಲ ಕೃಷಿ ಮಾಡಕ್ಕೆ ನಿಂತಿದ್ದಾರೆ.
ಮಾಡಲಿ ಬಿಡಿ ಸರ್, ಒಳ್ಳೇದಲ್ವ ಸರ್ ಅದು?
ಒಳ್ಳೇದು. ಅದು ಸ್ವಲ್ಪ ಆಸಕ್ತಿ ಬರ್ತದೆ, ಈಗ ಆಸಕ್ತಿ ಬರ್ತದೆ.
ಪ್ರಕೃತಿನೇ ಕಲ್ಸದೆ ಸರ್ ಆ ಬುದ್ಧಿ. ಇವತ್ತು ಜನಕ್ಕೆ ಇವತ್ತು ಕೊರೋನಾ ಅನ್ನೋ ಮಹಾಮಾರಿ ಬಂದು ಇವತ್ತು ಭೂಮಿಗೆ ರೇಟ್ ಬಂತು, ಬಸವಣ್ಣನ ಬಂತು, ಬರ್ಲಿ ಎಲ್ಲಾರು ರೈತರಾಗಿ ನಾವೇನೋ ಅಷ್ಟೋ ಇಷ್ಟೋ ಬೆಳ್ಕೊಳ್ಳೋಣಪ್ಪ, ನಮ್ಗಿರೋ ಇಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡಲ್ಲಿ ಎಲ್ಲ 1 ಎಕರೆ ತಗೊಳ್ಳೋಣ, ತಗೊಂಡಲ್ಲಿ ಏನೋ ಫಾರಮ್ ಹೌಸು ವಾರಕ್ಕೊಂದು ಒಂದು ತಿಂಗಳಲ್ಲಿ ಒಂದು ವಾರ ಹೋಗ್ತದೆ, ಅದೆಲ್ಲ ತುಂಬ ಒಳ್ಳೇದಲ್ವ ಸರ್?
ಹ್ಞೂ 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 ಹೌದು ಹೌದು. ಹ್ಞೂ ಹೌದು.
ಇವತ್ತು ನಮ್ಮ ರೈತನ ಬೆಲೆ ಕೊಡ್ತಾವನೆ, ನಮ್ಮ ಬಸವಣ್ಣನ ಬೆಲೆ ಕೊಡ್ತಾವನೆ ಅಂದರೆ ಎಲ್ಲರಿಗೂ ನಾನು ಕೈ ಮುಗ್ದು ಮಾತಾಡ್ತೀನಿ ಸರ್.
ಹ್ಞೂ ಗೈಡ್ ಮಾಡ್ತೀನಿ.
ಒಳ್ಳೆತನ ಅದು, ತುಂಬ ಒಳ್ಳೇದು.
ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
ಹಾಂ, Okay sir.
Okay sir.